ನಮಸ್ತೆ ಕರುನಾಡು, ನಾನು ನಿಮ್ಮ ಪ್ರೀತಿಯ Somashekar malligere. ಸ್ನೇಹಿತರೆ, Somashekar malligere ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮಗೆ ನಾನು ಒಂದು ವಿಶೇಷವಾದಂಥ ಸ್ಥಳಗಳಿಗೆ ಇದುವರೆಗೂ ಭೇಟಿ ಕೊಟ್ಟಿದ್ದೇನೆ. ಅದೇ ಥರದ ಒಂದು ಅತ್ಯುತ್ತಮವಾದಂಥ ಒಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೇನೆ. ಆ ಸ್ಥಳ ಅಲ್ಲಿಯ ವಿಶೇಷವೇನೆಂದರೆ ಮಾಟ ಮಂತ್ರಗಳು ಮತ್ತು ದುಷ್ಟ ಶಕ್ತಿಗಳು ಮಾಡಿಸಿರುವಂಥ ಒಂದು ಕ್ರಿಯೆಗಳನ್ನು ಇಲ್ಲಿ ತಡೆಯ ಮುಖಾಂತರ ಕ್ಲಿಯರ್ ಮಾಡ್ತಾರೆ. ಇದು ಈ ಕ್ಷೇತ್ರದ ಒಂದು ವಿಶೇಷ. ನೀವು ಕೇಳಿರ್ಬೋದು, ಕೊಳ್ಳೇಗಾಲ ಮತ್ತು ಕೇರಳಗಳಲ್ಲಿ ಮಾಟ ಮಂತ್ರ ಮಾಡಿ ತಮ್ಮ ವಿರುದ್ಧದ ಜನರುಗಳನ್ನು ಹತ್ತಿಕ್ಲಿಕ್ಕೆ ಮಾಟ ಮಂತ್ರಗಳನ್ನು ಮಾಡಿಸ್ತಾರೆ ಅನ್ನುವುದನ್ನು ನೀವು ಸಿನಿಮಾದಲ್ಲಿ ಮತ್ತು ಕತೆಗಳಲ್ಲಿ ಮತ್ತು ನಿಜ ಜೀವನದಲ್ಲೂ ಕೂಡ ನೀವು ನೋಡ್ಕೊಂಡು ಬಂದಿದ್ದೀರ. ಅಂತಹ ಒಂದು ಕೆಟ್ಟ ಕ್ರಿಯೆಗಳನ್ನು ಈ ಕ್ಷೇತ್ರದಲ್ಲಿ ಸರಿ ಮಾಡಿ ಕೊಡ್ತಾರೆ. ಈ ಕ್ಷೇತ್ರ ಯಾವುದು ಅನ್ನುವುದನ್ನು ನಿಮಗೆ ಮುಂದೆ ನಾನು ತೋರಿಸ್ತೇನೆ ಮತ್ತು ಆ ಕೆಟ್ಟ ಕ್ರಿಯೆಯನ್ನು ಹೇಗೆ ಸರಿ ಮಾಡ್ತಾರೆ ಅನ್ನುವ ಒಂದು ದೃಶ್ಯವನ್ನು ಕೂಡ ನಾನು ನಿಮಗೆ ತೋರಿಸ್ಕೊಂಡು ಹೋಗ್ತೀನಿ. ಮೊದಲಿಗೆ ಈ ದೇವಸ್ಥಾನದ ಸುತ್ತಮುತ್ತಲಿನ ವಾತಾವರಣವನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ಈ ಕ್ಷೇತ್ರದಲ್ಲಿ ಬಸವೇಶ್ವರ, ಸಿದ್ಧಿ ವಿನಾಯಕ ಮತ್ತು ಬಿಸಿಲು ಮಾರಮ್ಮ ದೇವಸ್ಥಾನಗಳು ಆಜುಬಾಜುಗಿದೆ. ನಡುವೆ ಶ್ರೀ ಮಾತಾ ಶ್ರೀ ಕಾಳಿಕಾಂಬ ದೇವ ದೇವಿ ಇಲ್ಲಿ ನೆಲೆಸಿದ್ದಾಳೆ. ಇಲ್ಲಿ ಯಾವುದೇ ರೀತಿಯ ಕೆಟ್ಟ ಮಾಟ ಮಂತ್ರಗಳು ಇದ್ದರೂ ಕೂಡ ಇಲ್ಲಿ ತಡೆಯ ಮುಖಾಂತರ ಅವುಗಳನ್ನು ದುಷ್ಟ ಶಕ್ತಿಗಳನ್ನು ದೂರ ಮಾಡುವ ಒಂದು ಕ್ಷೇತ್ರವೇ ಶ್ರೀ ಕಾಳಿಕಾಂಬ ದೇವಸ್ಥಾನ. ಈ ಕ್ಷೇತ್ರ ಎಲ್ಲಿದೆ ಎಂಬುದನ್ನು ನಿಮಗೆ ತೋರಿಸ್ತೇನೆ ಮತ್ತು ಈ ದುಷ್ಟ ಕಾರ್ಯಗಳನ್ನು ಯಾವ ರೀತಿ ತಡೆಯ ಮುಖಾಂತರ ಅದನ್ನು ಕ್ಲಿಯರ್ ಮಾಡ್ತಾರೆ ಎನ್ನುವ ಒಂದು ದೃಶ್ಯಾವಳಿಗಳನ್ನು ನಾನು ನಿಮಗೆ ಮುಂದೆ ತೋರಿಸ್ಕೊಳ್ತಾ ಹೋಗ್ತೀನಿ. ಮೊದಲಿಗೆ ಈ ದೇವಸ್ಥಾನದ ಗರ್ಭಗುಡಿಯ ಕಡೆಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ. ಮತ್ತು ಆ ದುಷ್ಟ ಶಕ್ತಿಗಳನ್ನು ಹೇಗೆ ಕ್ಲಿಯರ್ ಮಾಡ್ತಾರೆ ಎಂಬುದನ್ನು ತೋರಿಸಿ ಮತ್ತು ಅದು ಯಾವ ಸ್ಥಳದಲ್ಲಿ ಈ ದೇವಸ್ಥಾನ ಇದೆ ಎನ್ನುವುದನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿ ತೋರಿಸ್ಕೊಡ್ತೇನೆ. ಈಗ ಬನ್ನಿ, ನಿಮ್ಮನ್ನು ಗರ್ಭಗುಡಿಯ ಕಡೆಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಈ ಕ್ಷೇತ್ರಕ್ಕೆ ಜನಸಾಮಾನ್ಯರು ಅಲ್ಲದೆ ವಿಶೇಷವಾದಂಥ ರಾಜಕೀಯ ಮತ್ತು ಸಿನಿಮಾ ನಟರು, ನಟಿಯರು ಕೂಡ ಬರ್ತಾರೆ. ಇದು ಗರ್ಭಗುಡಿಯನ್ನು ನಿಮಗೆ ಈಗ ನಾನು ತೋರಿಸ್ತಾ ಇದ್ದೀನಿ. ಇದು ಗರ್ಭಗುಡಿ ಶ್ರೀ ಕಾಳಿಕಾಂಬ ಮಾತಾ. ಈ ಕ್ಷೇತ್ರದಲ್ಲಿ ಬಂದು ನಾವು ತಡೆಯನ್ನು ಒಡೆಸಿದ್ರೆ ಅಲ್ಲಿ ಮಾಡಿಸಿದಂಥ ಮಾಟ ಮಂತ್ರಗಳು ಇಲ್ಲಿ ಕ್ಲಿಯರ್ ಆಗ್ತದೆ ಎನ್ನುವುದು ಇಲ್ಲಿ ಜನರಲ್ಲಿದೆ ಮತ್ತು ಅದು ನಿಜವೂ ಕೂಡ. ನೀವು ನೋಡ್ತಾ ಇರುವಂಥದ್ದು ಇಲ್ಲಿ ಒಂದು ದಿನಕ್ಕೆ ಲೋಡ್ಗಟ್ಟಲೆ ಕಾಯಿ ಬಂದು ಬೀಳ್ತದೆ. ಅದು ಮಾಟ ಮಂತ್ರದ ತಡೆ ಒಡೆಯುವ ಕಾರ್ಯಕ್ರಮಕ್ಕೆ ಇಲ್ಲಿ ನೀವು ಹೆಸರುಗಳನ್ನು ಬರೆಸ್ಬೇಕಾಗುತ್ತೆ. ತಮ್ಮ ಮನೆಯಲ್ಲಿರುವಂಥ ಸದಸ್ಯರು ಹಸುಗಳಿಗೆ ಹಸುಗಳಿಗೆ ಮಾಟ ಮಾಡಿಸಿದ್ರೆ ಅದು ಕೂಡ ಇಲ್ಲಿ ಕ್ಲಿಯರ್ ಆಗುತ್ತೆ.
ಹ್ಞೂ ಅಲ್ಲಿ ಬರ್ಸಮ್ಮ.
ಮತ್ತು ಈ ನಿಮ್ಮ ಬೈಕುಗಳಿಗೆ ಕೂಡ ಮಾಟ ಮಂತ್ರ ಮಾಡಿಸ್ತಾರೆ, ಅದು ಕೂಡ ಇಲ್ಲಿ ಕ್ಲಿಯರ್ ಆಗುತ್ತೆ. ಹಂಗಾಗಿ ಎಲ್ಲರ ಅಂದರೆ ಕುಟುಂಬದಲ್ಲಿರುವಂಥ ಒಂದು ಹೆಸರುಗಳನ್ನು ಆ ಕುಡಿಕೆಯಲ್ಲಿ ಹೆಸರುಗಳನ್ನು ಬರೆದು ಅವರು ಬರೆದು ಅವರ ಹೆಸರಿನಲ್ಲಿ ಯಾವ ದುಷ್ಟ ಶಕ್ತಿಗಳು ನಡೆದಿದೆಯೋ ಅವುಗಳನ್ನು ಕ್ಲಿಯರ್ ಮಾಡಿ ಕೊಡ್ತಾರೆ. ಈಗ ನೀವು ನೋಡ್ತಾ ಇರುವಂಥದ್ದು ತಡೆ ಒಡೆಯುವ ಒಂದು ಸ್ಥಳಕ್ಕೆ ನಿಮ್ಮನ್ನು ಕರ್ಕೊಂಡೋಗ್ತೀನಿ. ನಿಮ್ಗೆ ಹೇಳಿದ್ದೆ ನಾನು. ಮತ್ತು ಇಲ್ಲಿ ರಾಜಕೀಯದವರು ಮತ್ತು ಚಲನಚಿತ್ರ ನಟ ನಟಿಯರು ಕೂಡ ಬರ್ತಾರೆ ಅಂತ. ಇಲ್ಲಿ ಹಲವಾರು ಬಾರಿ ಸುಮಲತಾ ರವರು ಕೂಡ ಇಲ್ಲಿ ಭೇಟಿ ನೀಡಿ ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಇಲ್ಲಿ ಸರಿ ಮಾಡ್ಕೊಂಡಿದ್ದಾರೆ. ನೀವು ನೋಡ್ತಾ ಇರುವಂಥದ್ದು ತಡೆ. ಇಲ್ಲಿ ತಡೆ ಹೊಡೆದ್ರೆ ಖಂಡಿತವಾಗಿಯೂ ಕೂಡ ಆ ದುಷ್ಟ ಶಕ್ತಿಗಳು ನಾಶವಾಗ್ತವೆ ಮತ್ತು ಮಾಟ ಮಂತ್ರಗಳು ಕೈ ಚಳಕಗಳು ಕೂಡ ಇಲ್ಲಿ ಕ್ಲಿಯರ್ ಆಗ್ತವೆ ಅಂತ. ಇಲ್ಲಿ ಒಂದು ದಿನಕ್ಕೆ ಸಾವಿರಾರು ಜನಗಳು ಭೇಟಿ ನೀಡಿ ಈ ಥರದ ಹಲವಾರು ಸಮಸ್ಯೆಗಳನ್ನು ಇಲ್ಲಿ ಸರಿ ಮಾಡ್ಕೊಳ್ತಾರೆ. ನೀವು ನೋಡ್ತಾ ಇರುವಂಥದ್ದು ತಡೆ ಒಡೆಯುವುದು ಹೇಗೆ ಎನ್ನುವುದನ್ನು ನಾನು ನಿಮಗೆ ತೋರಿಸ್ಲಿಕ್ಕೆ ಈ ಹೋಗ್ತಾ ಇದ್ದೇನೆ. ನೋಡಿ, ಸಾಲುಗಟ್ಟಿ ಸಾಲುಗಟ್ಟಿ ಜನಗಳು ತಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸರಿ ಮಾಡ್ಕೊಳ್ಳಿಕ್ಕೆ ಇಲ್ಲಿ ಈ ಥರ ಮಾಟ ಮಂತ್ರಗಳನ್ನು ಕ್ಲಿಯರ್ ಮಾಡಲಿಕ್ಕೆ ಈ ಕ್ಷೇತ್ರಕ್ಕೆ ಬರ್ತಾರೆ. ಈ ಕ್ಷೇತ್ರ ಎಲ್ಲಿದೆ ಅಂದರೆ ಮಂಡ್ಯದ ಒಂದು ಶುಗರ್ ಕಂಪನಿಯ ಭಾಗ ಪಕ್ಕದಲ್ಲಿರುವಂಥ ಶ್ರೀ ಕ್ಷೇತ್ರವೇ ಶ್ರೀ ಕಾಳಿಕಾಂಬ ದೇವಸ್ಥಾನ ಮಂಡ್ಯ.
ದಮ್ಮ ದಮ್ಮ ಉಯ್ಕ ಬರ್ತಾರೆ ಈಗ. ನಿಂಬೆಹಣ್ಣು ಒಟ್ನ ಏನ ಕೊಟ್ಟವ್ರು.
ಇದು ನಂದ ಥಿಯೇಟರ್ ದ್ವಾರದಲ್ಲಿರುವಂಥದ್ದು. ನೋಡ್ಬೇಕು, ನೋಡ್ತಾ ಇರ್ಬೋದು ನೀವು. ಆ ತಡೆಯನ್ನು ಇಟ್ಟು ಅವರು ಮನೆತನದ ಸದಸ್ಯರು ಆ ದಾಟ್ತಾರೆ. ದಾಟಾದ ನಂತರ ಹೀಗೆ ಒಡೆದು ಆ ದುಷ್ಟ ಶಕ್ತಿಗಳನ್ನು ಓಡಿಸ್ತಾರೆ. ಇದರಿಂದ ಹಲವಾರು ಕುಟುಂಬಗಳ ಜೀವನ ಸರಿಯಾಗಿದೆ ಎನ್ನುವುದು ಈ ಜನಗಳ ನಂಬಿಕೆಯಾಗಿದ್ದು ಮತ್ತು ಕೂಡ ಅದು ಕೂಡ ಸತ್ಯವಾಗಿದೆ. ಇಲ್ಲಿ ಮಾಡಿದಂಥ ಮಾಟ ಮಂತ್ರಗಳು ಕೂಡ ಇಲ್ಲಿ ಕ್ಲಿಯರ್ ಆಗ್ತವೆ ಎನ್ನುವುದೇ ಇಲ್ಲಿ ಒಂದು ವಿಶೇಷ. ಈ ಥರದ ಹಲವಾರು ಶ್ರೀ ಕ್ಷೇತ್ರಗಳನ್ನು ನೋಡಬೇಕಂದ್ರೆ ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ನೋಡಿ.